ನಾನು ಮಾಡಿದೆ ಎಲ್ಲ ನಾನು ಮಾಡಿದೆ ಅಂತಾರೆ ದಾಖಲೆ ತಂಬ್ರಿ ಅಂದ್ರೆ ಇಲ್ಲೂ ದಾಖಲೆ ತಂಬ್ರಲ್ಲ ಅದ್ಯಾವುದೋ ಕಾಂಟ್ರಾಕ್ಟ್ ನಾನು ಮಾಡಿದ್ದೀನಿ ಅಂತ ಅಲ್ಲಿ ಏನೋ ಬಾಯಿ ಬರ್ರಿ ಧರ್ಮಸ್ಥಳಕ್ಕೆ ಪ್ರಮಾಣ ಮಾಡೋಣ ನಾನು ಅಲ್ಲಿ ಕಂಟ್ರಾಕ್ಟ್ ಆ ರಸ್ತೆಗಳನ್ನ ಮಾಡ್ತಾ ಇಲ್ಲ ಅಂತ ಕರೆದ್ರೂ ಬರಲ್ಲ ಸುಮ್ಮನೆ ಒಬ್ಬ ಸುಳ್ಳಿನ ಶಾಸಕರು ಒಬ್ಬ ಜನರನ್ನ ಯಮರ್ಸ್ತಕ್ಕಂಥ ಶಾಸಕರು ಹಿಂದೆ ಈ ಕ್ಷೇತ್ರ ಪಡೆದಿತ್ತು ಅಂತ ಸುಳ್ಳು ಹೇಳೋರು ಪಾಪ ನೆಲಮಂಗ್ಲ ಬಸ್ ಸ್ಟ್ಯಾಂಡ್ ಅನ್ನು ವೈಜ್ಞಾನಿಕವಾಗಿ ಮಾಡಿಸ್ಬೇಕಾಗಿತ್ತಲ್ಲ ಅವ್ರ ಕಾಲದಲ್ಲಿ ಅವರೇ ನಮ್ಮ ಸರ್ಕಾರ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಿದ್ದು ಅವಾಗೂ ಸಾರಿಗೆ ಮಂತ್ರಿಗಳು ರೆಡ್ಡಿನೇ ಇದ್ದಿದ್ದು ಅವರೇ ಭೂಮಿ ಪೂಜೆ ಮಾಡಿ ಅವರೇ ಹಣ ಕೊಟ್ಟಿದ್ದು ಅದನ್ನ ಅವ್ರು ಹತ್ತು ವರ್ಷ ಕಾಲ ಇದ್ರು ಸಹ ಅದನ್ನು ಕೆಲಸ ಮಾಡಿಸಿ ಅದನ್ನು ಉದ್ಘಾಟನೆ ಮಾಡಿಸಕ್ಕೆ ಯೋಗ್ಯತೆ ಇರಲಿಲ್ಲ ಕೊನೆಗೆ ಅದನ್ನು ಕೆಲಸ ನಿಂತೋಗಿತ್ತು ಎಷ್ಟೋ ವರ್ಷಗಳ ಕಾಲ ಆ ಕೆಲಸ ಪ್ರಾರಂಭ ಮಾಡೋಕ್ಕೆ ನಾನು ಸದನದಲ್ಲಿ ಧ್ವನಿ ಎತ್ತಬೇಕಾಯ್ತು ಎಲ್ಲ ದಾಖಲೆ ತೆಗಿಬೋದು ಸೊ ನಾನೇ ಸದನದಲ್ಲಿ ಸರ್ಕಾರದ ಗಮನ ಸೆಳೆದು ಇದೇ ರಾಮಲಿಂಗ ರೆಡ್ಡಿ ಅವರು ಉತ್ತರ ಕೊಟ್ಟು ಅಧಿಕಾರಿಗಳು ಸಭೆ ಮಾಡಿದ್ಮೇಲೆ ಆ ಕಾಮಗಾರಿ ಪ್ರಾರಂಭ ಆಯಿತು ಅಲ್ಲಿವರೆಗೂ ಏನು ಮಾಡ್ತಾಯಿದ್ರು ನಾಚಿಕೆ ಅಂತ ನಾನು ಕ್ಷೇತ್ರಕ್ಕೆ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅವರು ಬಿ ಬಸ್ ಸ್ಟಾಪ್ ಕರೆಕ್ಟಾಗಿ ಮಾಡಿಸಿ ಇವತ್ತು ನಾನೇ ಇಷ್ಟೊಂದು ಕಸ ಕಷ್ಟ ಬಿಡ್ಬೇಕಾಯ್ತು ನಲ್ಮಂಗ್ಲ ಬಸ್ ಸ್ಟಾಪ್ ಓಪನ್ ಯಾಕೆ ಸರ್ ಮಂತ್ರಿಗಳು ಕರ್ಕೊಂಡ್ ಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡಬೇಕಾಗಿತ್ತು ಜನ ಮೂವತ್ತೆರಡು ಸಾವಿರ ಹೋಟೆಲ್ ಸೋಲ್ಸ್ಬಿಟ್ಟು ಮನೆ ಕೇಳು ಮಂಗಳಾರತಿ ಎತ್ತಿ ಇನ್ನೂ ನಾನು ನನ್ನ ಪಾಪ ಏನೋ ನಿದ್ದೆ ಬರ್ತಾ ಇಲ್ವೇನೋ ಇವತ್ತು ಶಾಸಕ ಅಂತ ಅನ್ಕೊಂಡಿರ್ಬೇಕಾನೋ ಅನ್ಕೊಳ್ಳಿ ಒಂದು ಲೆಟ್ರ್ ಮಾಡ್ಸ್ಕೊಂಬಕ್ಕೆ ಹೇಳಿ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ ಸೋತಿರ್ತಕ್ಕಂಥ ಶಾಸಕ ಎಲ್ಲ ನಾನೇ ಅಂತ ಹೇಳಿ ಲೆಟರ್ ಮಾಡಿಸ್ಕೊಂಡು ಎಲ್ಲ ನಂದೇ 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 ಅಂತ ಹೇಳಕ್ಕೆ ಹೇಳ್ರಿ ಒಂದು ಕೆಲಸ ಜನ ಅವಕಾಶ ಕೊಟ್ಟಾಗ ಜನರಿಗೆ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಜನರ ಋಣ ತೀರ್ಸೋಕೆ ಯೋಗ್ಯತೆ ಇಲ್ಲ ಈಗ ಬಂದ್ಬಿಟ್ಟು ಅದೆಲ್ಲ ಆರುವ ಕೋಟಿ ಇದಕ್ಕೆ ಹಾಕಿದ್ರಂತೆ ಬಿನ್ಮಂಗ್ಲ ಕೆರೆಗೆ ತಾಮನ್ ತೋರಿಸ್ರಿ ನನಗೆ ಯಾರು ಅವ್ರು ಬಿನ್ಮಂಗ್ಲ ಕೆರೆಗೆ ಅಭಿವೃದ್ಧಿಗೆ ಹಾಕಿದ್ನ ಏನು ಬಾಯಿಗೆ ಬರ್ತದೆ ದೇವರು ನಾಲ್ಗೆ ಅಂತ ಏನು ಬೇಕಾದ್ರು ಮಾತಾಡ್ದ ನಾನು ಹಂಗೆಲ್ಲ ಮಾತಾಡೋಲ್ಲ ಯಾವತ್ತಾದ್ರೂ ನಾನು ಮಾತಾಡಿದ್ನ ಒಂದು ಮಾತನ್ನೇನಾದ್ರು ತಪ್ಪಿದ್ದೀನಾ ನಾನು ಹೇಳಿರೋ ಮಾತನ್ನ ಯಾವ್ದಾರು ಲಾಸ್ಟ್ ನೀವು ದಾಪಸ್ ಅಂತ ಕೇಳಿದ್ರ ಏನು ಹೇಳಿದ್ದೆ ಒಳ್ಳೆ ಬಸ್ ಸ್ಟಾಪ್ ಆಯ್ತದೆ ಅಂತ ಹೇಳಿದ್ದೆ ಆಯ್ತದೆ ಸಮಯ ಬೇಕು ಹತ್ತು ವರ್ಷದ ಪಾಪ ಅವ್ರೇನು ಮಾಡದೆ ಇದ್ದಿದ್ರಿಂದ ನನಗೊಂದೊಂದ್ಸಾರಿ ಅನಿಸ್ತಾ ಇರ್ತದೆ ಏನೂ ಕೆಲಸ ಮಾಡದೆ ಇರೋ ಅಂಥ ಕ್ಷೇತ್ರದಲ್ಲಿ ನನ್ನೇ ಅಲ್ಲ ನನ್ನಂಥವ್ರು ಸೇರಿದಂತೆ ಯಾರು ಶಾಸಕರಾಗಬಾರ್ದು ಅಂತೇಳಿ ಎಷ್ಟೋ ಸಾರಿ ಮಂತ್ರಿಗಳು ಹತ್ರ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ ಇದು ಶ್ರೀನಿವಾಸ ಮೂರ್ತಿ ಅವರು ಕೊಟ್ಟಿರೋ ಗಿಫ್ಟ್ ನನಗೆ ಅವ್ರು ಕೆಲಸ ಮಾಡಿದ್ರೆ ಅಷ್ಟು ಕೆಲಸ ಮಾಡಿದ್ರೆ ನಾನು ಸ್ವಲ್ಪ ಇನ್ನೂ ಅದನ್ನ ವಿಭಿನ್ನವಾಗಿ ಮಾಡ್ಕೊಂಡು ಹೋಗ್ಬೋದಾಯ್ತು ಏನೂ ಮಾಡಲಿಲ್ಲ ನಾನು ಝೀರೋ ಇಂದ ಎತ್ತಬೇಕು ಹಾಗಾಗಿ ಇದು ಇಂದಿನ ಶಾಸಕರು ಮುಂದಾಲೋಚನೆನೂ ಇಲ್ಲ ದೂರದೃಷ್ಟಿನೂ ಇಲ್ಲ ಪ್ರಾಯೋಗಿಕವಾಗಿ ಇರ್ತಕ್ಕಂಥ ಅನುಭವನೂ ಇಲ್ಲ ಹತ್ತು ವರ್ಷ ಅವ್ರೇನೇನು ಮಾಡಿದ್ರು ಅಂತೆಲ್ಲ ಅಂತ ಮಾಧ್ಯಮ ಸ್ನೇಹಿತರು ತಮಗೂ ಗೊತ್ತು ಕ್ಷೇತ್ರ ಜನಕ್ಕೂ ಗೊತ್ತು ಎಲ್ಲ ಮಾಡವ್ರೆ ಈ ಭಾಗದಲ್ಲಿ ಬಸ್ ಸ್ಟಾಪ್ ಆಗಬೇಕು ಅಂತ ಭಾಳ ಒತ್ತಾಯ ಇತ್ತು ಎಲ್ಲ ಜನ ಒಂದೇ ಅಂತ ಅಲ್ಲ ಎಲ್ಲ ಪಕ್ಷಾತೀತವಾಗಿ ನನಗೆ ಫೋನ್ ಮಾಡಿದರು ಬೇರೆ ಬೇರೆ ಭಯಕ್ಕೆ ಅಭಿವೃದ್ಧಿಗೆ ಸಹಕಾರ ಕೊಡಲಿ ಮಾಡೋಣ ಏನೋ ಒಂದು ಆಗಲಿಲ್ಲ ಏನೋ ಒಂದು ನಿಂತರು ಅಂದರೆ ನೀವು ಕೆಲಸ ನಿಲ್ತ್ಕೊಡ್ತು ಅಂದರೆ ಅದಕ್ಕೇನೋ ಬೇರೆ ಬೇರೆ ವ್ಯಾಖ್ಯಾನ ಬಣ್ಣ ಕಟ್ಟೋದು ಅವೆಲ್ಲ ಬಿಡಬೇಕು ನೆಲಮಂಗ್ಲದಲ್ಲಿ ನಿಜವಾಗೂ ಅಭಿವೃದ್ಧಿ ಏನಾಗ್ತಿದೆ ಅಂತಕ್ಕಂಥದನ್ನು ಇದುವರೆಗೂ ಏನಾಗದೆ ಅಂತದನ್ನು ದಾಖಲೆ ಸಮೇತ ನಾನು ಕೊಡ್ತೀನಿ ಸ್ವಲ್ಪ ಎಲ್ಲರೂ ಯೋಚನೆ ಮಾಡಬೇಕು ಮುಂದೆ ಶ್ರೀನಿವಾಸ ಮೂರ್ತಿನ ಮುಂದೆ ಹಣ ನೀನೇ ಕಾರಣ ಕ್ಯಾಂಡಿಡೇಟ್ ಅಂತಾರೆ ನೆಕ್ಸ್ಟ್ ಹಿಂದೆ ಟಿಕೆಟ್ ತಗೊಳ್ಳೋಕ್ಕೆ ಹಿಂದೆ ಮುಂದೆ ಇರೋರೆ ಪ್ರಯತ್ನ ಪಡ್ತಾರೆ ಇಂಥವ್ರನ್ನ ಇಟ್ಕೊಂಡು ಶ್ರೀನಿವಾಸ ಅವ್ರು ಹೋರಾಟಕ್ಕೆ ಬರ್ತಾರೆ ನಾನು ಇಂಥವ್ರು ಇನ್ನೂ ನೂರು ತಂಡ ಕಟ್ಕೊಳ್ಳಿ